ಹಿಡ್ಕೊಂಡ್ರೂ ಹೋಗಲೇಬೇಕು ಬರ್ತಾನೆ ಇರ್ತೀವಿ ಸೊ ವೀಕ್ಲಿ ಎರಡು ಮೂರು ದಿವಸ ನಾವು ಬೆಂಗಳೂರಿನಲ್ಲಿ ಇರಲೇಬೇಕು ಸೊ ಅದಕ್ಕೆ ಹೋಗ್ತಾಯಿದ್ದು ಕ್ಯಾಬ್ ನಾಡ್ದು ಕ್ಯಾಬಿನೆಟ್ ಇದೆ ಅಲ್ಲ ಗುರುವಾರ ಹ್ಞೂ ಹ್ಞೂ ಕಾರ್ದ್ರೆ ಹೋಗ್ಬೇಕಾಯ್ತು ಎಲ್ಲರೂ ಬಿ ಸಿ ಎಮ್ ಕಾರ್ ಹೋಗ್ಬೇಕು ಸಿ ಎಮ್ ಕಾರ್ ಹೋಗಬೇಕು ಹೋಗಿದಾರ ಅಷ್ಟೇ ಕರೆದಿದ್ರು ಹೋಗೋತಿರ್ತನಾಗ ಹೇಳಿದ್ರು ಅವ್ರು ಹಿಂಗ್ ಕರಿತಿದಾರತ್ತ ಹೋಗಿ ಬನ್ನಿ ಅಂತ ಹೇಳಿದ್ರು ಬಹಳಷ್ಟು ಹೋಗಿದ್ದಾರೆ ಬೆಳಗಾವಿ ನಂಗೆ ಗೊತ್ತಿಲ್ಲ ಹೋಗಿದ್ದಾರೆ ನನಗೆ ಹಿಂಗೆ ಹೋಗ್ತಾ ಇದೆ ಅಂತ ಹೇಳಿದ್ರು ಸೊ ಹೋಗ್ಲಿಕ್ಕೆ ಹೋಗಂತೇಳಿದ್ವಿ ಯಾಕೆ ಸಿ ಅಷ್ಟು ಹಾಂ ಹಾಂ ಇಲ್ಲ ಇಲ್ಲ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಸಂಘಟನೆಗಳ ಹೋರಾಟ ಬೇರೆ ಯಾಕೆ ಇಂಟರ್ನಲ್ ಶಾಸಕರು ಹೈಕಮಾಂಡ್ ಬೇರೆ ಇದಕ್ಕೂ ಅದಕ್ಕೂ ಸಂಬಂಧ ಇರಲ್ಲ ಜಾರಕಿಹೊಳಿ ಅಲ್ಲ ನಂಗೆ ನಾವು ಪಾರ್ಟಿ ಎಲ್ಲರೂ ನಾವು ಇಂಡಿವಿಜುವಲ್ ಒಬ್ಬರೇ ಪಾರ್ಟಿ ವಿಷಯನ ಅಂತಿಮ ಎಲ್ಲರೂ ಪಾಲಿಸಲೇಬೇಕು ಸೊ ಆ ಕಡೆ ಈ ಕಡೆ ಹೋಗಿರ್ಬೋದು ಎಲ್ಲರೂ ನಾವು ಒಟ್ಟು ಕಾಂಗ್ರೆಸ್ಸಿನ ಆಯ್ಕೆ ಹೇಳ್ದಂಗೆ ಎಲ್ಲರೂ ಕೇಳಲೇಬೇಕಾಯ್ತು ಕೇಳಿ ಹೇಳಿದಾರ ಖರ್ಗೆ ಅವ್ರು ಹೋಗಿ ಅದ್ರ ಬಗ್ಗೆ ತೀರ್ಮಾನ ಮಾಡ್ತೀವಿ ಇಲ್ಲ ಇಲ್ಲ ಈಗ ಹೇಳಿದಾರ ಕರ್ಗೆ ಅವ್ರ ಮಣ್ಣಿ ಬೆಂಗಳೂರಲ್ಲಿ ನಾವು ಡೆಲ್ಲಿಗೆ ಹೋಗಿ ಪರಿಹಾರ ಮಾಡ್ತೇವೆ ಅಂತ ಸ್ವಲ್ಪ ಅದ್ ನೋಡೋಣ